ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಪಾಕಿಸ್ತಾನ ನಡುವಿನ ODI champions trophy ಪಂದ್ಯ ನಡೀತು ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಮಲ್ಲಿ. ಭರ್ಜರಿಯಾಗಿ ನಮ್ಮ ಟೀಮ್ ಇಂಡಿಯಾ ಬ್ಯಾಟಿಂಗ್ ಆಡಿ ಗೆತ್ತು ಅಂತ ಹೇಳ್ಬೋದು. ಇದಕ್ಕೆ ಮುಖ್ಯ ಕಾರಣ Virat Kohli ಅಂತ ಹೇಳ್ಬೋದು. ಫಸ್ಟ್ ಇನ್ನಿಂಗ್ಸಲ್ಲಿ 241 ರನ್ಗಳನ್ನು ಟಾರ್ಗೆಟ್ನ ಕೊಟ್ಟಿದ್ರು ಅಂತ ಹೇಳ್ಬೋದು. ಪಾಕಿಸ್ತಾನ ಕೇವಲ 49.4 ಓವರ್ಗಳಲ್ಲೇ ಆಲ್ಔಟ್ ಆಗಿದ್ದರು. ಇಲ್ಲಿ ಪಾಕಿಸ್ತಾನದ ಪರ ನೋಡೋದಾದರೆ Babar Azam 23, ಇಮಾಲುಕ್ ಅವರು ಕೂಡ 10 ರನ್, ಅದೇ ರೀತಿ ಶಕೀಲ್ ಅವರು ಕೂಡ 62 ರನ್ ಹೊಡೆದ್ರು. ಕ್ಯಾಪ್ಟನ್ ಮೊಹಮ್ಮದ್ ರಿಜ್ವಾನ್ ಕೂಡ 46 ರನ್ಗಳನ್ನು ಹೊಡೆದ್ರು. ಇವರಿಬ್ಬರು ಶಕೀಲ್ ಮತ್ತು ರಿಜ್ವಾನ್ ಇಬ್ಬರು ಕೂಡ ಔಟ್ ಆದಮೇಲೆ ಅಂಥ ಒಳ್ಳೆ ಪಾರ್ಟ್ನರ್ಶಿಪ್ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಅದೇ ರೀತಿ ಶಾ ಅವರು ಕೂಡ 38 ರನ್ಗಳನ್ನು ಸಿಡಿಸಿದ್ದು ಬಿಟ್ಟರೆ ಮಿಕ್ಕಿದ ಯಾವ ಒಬ್ಬ ಬ್ಯಾಟ್ಸ್ಮನ್ ಕೂಡ ಜಾಸ್ತಿ ಹೊತ್ತು ನಿಲ್ಲಕ್ಕಾಗಿರಲಿಲ್ಲ ಅಂತ ಹೇಳ್ಬೋದು. ಟೋಟಲ್ ಆಗಿ 241 ಟಾರ್ಗೆಟ್ನ ಕೊಡ್ತಾರೆ. ಇದನ್ನು ಚೇಸ್ ಮಾಡಿದಂಥ ನಮ್ಮ ಟೀಮ್ ಇಂಡಿಯಾ ಕೇವಲ 42.3 ಓವರ್ಗಳಲ್ಲಿ ಈ ರನ್ನನ್ನು ಚೇಸ್ ಮಾಡಿದ್ರು ಅಂತ ಹೇಳ್ಬೋದು. ಭರ್ಜರಿಯಾಗಿ ಬ್ಯಾಟಿಂಗ್ನ ಆಡಿ ಇದರಲ್ಲಿ ಮುಖ್ಯ ಕಾರಣ Rohit Sharma 20 ರನ್ ಹೊಡಿತಾರೆ, ಶುಭ್ಮನ್ ಗಿಲ್ 46 ರನ್ಗಳನ್ನು ಹೊಡಿತಾರೆ, ಶ್ರೇಯಸ್ ಅಯ್ಯರ್ 56 ರನ್ಗಳನ್ನು ಹೊಡಿತಾರೆ. ಅದೇ ರೀತಿ hardik ಪಾಂಡ್ಯ ಕೊನೆಯಲ್ಲಿ 8 ರನ್ಗಳನ್ನು ಹೊಡಿತಾರೆ ಅಂತ ಹೇಳ್ಬೋದು. ಕೇವಲ 111 ಬಾಲ್ಗಳಲ್ಲಿ 100 ರನ್ನನ್ನು ಹೊಡೆದು ಮ್ಯಾಚ್ ವಿನಿಂಗ್ ಪರ್ಫಾರ್ಮೆನ್ಸ್ನ ಆಡಿದ್ರು. ಅದೇ ರೀತಿ ಪ್ಲೇಯರ್ ಆಫ್ the match ಕೂಡ ಹೊಡೆದ್ರು. 82ನೇ ಇಂಟರ್ನ್ಯಾಷನಲ್ ಶತಕ, ODIನ 51ನೇ ಶತಕ ಹೊಡೆದು Virat Kohli ಒಂದು ವಿಶ್ವ ದಾಖಲೆಯನ್ನು ಮಾಡಿದ್ರು ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ಈ ಮ್ಯಾಚ್ನ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.